ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat ಮತ್ತು 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಫ್ರೆಂಡ್, 1BHK ಫ್ಲ್ಯಾಟಲ್ಲಿ ಇಲ್ಲಿ ಸಾಕಷ್ಟು ಜನ 50,000 ಕಟ್ಟಿರ್ತಾರೆ, 1 ಲಕ್ಷ ರೂಪಾಯಿ ಕಟ್ಟಿರ್ತಾರೆ. ಈಗಾಗಲೇ ಮೂರು ಮೂರು ವರ್ಷ ಆಗುವುದು ಇದ್ದಾವೆ. ಹಾಗಾಗಿ ಒಂದು ಸಾಕಷ್ಟು ಜನರಿಗೆ ಬೇಜಾರಾಗಿರುತ್ತೆ ಅಥವಾ ಅವ್ರಿಗೆ ಇರೋ ಜಾಗದಿಂದ ನಮಗೆ ದೂರ ಸಿಕ್ಕಿದೆ ಸರ್, ನಮಗೆ ಈ ಫ್ಲ್ಯಾಟ್ಗಳು ನಾವು ಕ್ಯಾನ್ಸಲ್ ಮಾಡ್ತೀವಿ, ದಯವಿಟ್ಟು ಇದು ನಾವು 50,000 ರೂಪಾಯಿ ಹಣ ಕಟ್ಟಿದ್ದೀವಿ, ನಮಗೆ ರಿಟರ್ನ್ ಸಿಗುತ್ತಾ, ನಾವು ಫ್ಲ್ಯಾಟ್ ಕ್ಯಾನ್ಸಲ್ ಮಾಡಬೇಕಾದ್ರೆ ಇಲ್ಲಿ ಎಲ್ಲಿ ಮಾಡಬೇಕು ಅಂತಲೂ ಸಹ ಇಲ್ಲಿ ಕೇಳಿದ್ದಾರೆ. ಇವರು ನಾವು ಕೇಳಿದ ಪ್ರಶ್ನೆಗೆ ನಿಮಗೆ ಉತ್ತರ ಕೊಡ್ತೀನಿ. ನಾನು ಹೇಳೋದಿಷ್ಟೇ, ಫ್ಲ್ಯಾಟ್ಗಳು ನೀವು ಆದಷ್ಟು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ, ಉಳಿಸ್ಕೊಳ್ಳೋದು ನೋಡಿ. ಯಾಕೆಂದರೆ ಈ ಥರ ಸ್ಕೀಮ್ ಸಿಗೋದು ನಿಮಗೆ ತುಂಬ ಅಪರೂಪ. ಹಾಗಾಗಿ ಮುಂದೆ ಈ ಸ್ಕೀಮ್ ಇರುತ್ತೋ ಇರೋ ಗೊತ್ತಿಲ್ಲ, ಬಟ್ ನಿಮ್ಮ ಆದಷ್ಟು ಈ ಫ್ಲ್ಯಾಟ್ಗಳು ಉಳಿಸ್ಕೊಳ್ಳೋದು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲ, ನಾವು ಕ್ಯಾನ್ಸಲ್ ಮಾಡಲೇಬೇಕು ಅಂದರೆ ನೀವು ಖಂಡಿತವಾಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಬೇಕಾಗುತ್ತೆ. ಅಲ್ಲಿ ಹೋಗಿ ನೀವು ಅಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅಲ್ಲಿ ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮಗೆ ಫ್ಲಾಟ್ಗಳು ಕ್ಯಾನ್ಸಲ್ ಆಗುತ್ತೆ. ಅದು ಡಾಕ್ಯುಮೆಂಟ್ಸು ಏನೇನು ಬೇಕು ಅಂತಂದರೆ, ನೀವು ಹಾಕಿರುವಂಥ ಮೊದಲನೇ ಅರ್ಜಿ, ನೀವು ಮೊದಲಿಗೆ ಅಪ್ಲಿಕೇಶನ್ ಹಾಕಿರ್ತೀರಲ್ಲ ರಾಜೀವ್ ಗಾಂಧಿ ವಸತಿ ಫ್ಲಾಟ್ಗಾಗಿ, ಅದೊಂದು ಅಪ್ಲಿಕೇಶನ್ ತಗೊಳ್ಳಿ. ಆ ನಂತರ ತಾತ್ಕಾಲಿಕ ಹಂಚಿಕೆ ಪತ್ರ, ನಿಮಗೆ ಏನು ತಾತ್ಕಾಲಿಕ ಹಂಚಿಕೆ ಪತ್ರ, 50,000 ರೂಪಾಯಿ ಅಮೌಂಟ್ ಕಟ್ಟಿ ನಿಮಗೊಂದು ಫ್ಲ್ಯಾಟ್ ಬುಕ್ ಆದಮೇಲೆ ತಾತ್ಕಾಲಿಕ ಹಂಚಿಕೆ ಪತ್ರ ಬರುತ್ತಲ್ಲ, ಅದೊಂದು ಜೆರಾಕ್ಸ್ ತಗೊಳ್ಳಿ. ಆದ ನಂತರ ನಿಮ್ಮ ಆಧಾರ್ ಕಾರ್ಡು ಜೆರಾಕ್ಸಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು IFSC code ಇರುವಂತಹ ಒಂದು ಬ್ಯಾಂಕ್ ಅಕೌಂಟ್ ನಂಬರು ನೀವು ಇಷ್ಟು ಜೆರಾಕ್ಸ್ ಮಾಡ್ಕೊಂಡು ನೀವು ಅಲ್ಲಿ ಒಂದು ಅಪ್ಲಿಕೇಶನ್ ಬರ್ಕೊಡ್ಬೇಕಾಗುತ್ತೆ. ನಮಗೆ ಇಷ್ಟು ಇಂಥ ಊರು, ಇಷ್ಟನೇ ಫ್ಲೋರು, ಇಷ್ಟು ಫ್ಲ್ಯಾಟ್ ನಂಬರು, ನಮಗೆ ಏನೋ ಒಂದು ಕಾರಣ ಕೊಟ್ಟು, ಅಲ್ಲಿ ನಮಗೆ ಕಾರಣ ಕೊಟ್ಟು ನೀವು ನನಗೆ ಕ್ಯಾನ್ಸಲ್ ಮಾಡಿಕೊಡಿ ಅಂತ ನೀವು ಒಂದು ಲೆಟ್ರು ಕೊಡಬೇಕಾಗುತ್ತೆ. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆಫೀಸಲ್ಲಿ ನೀವು ಕೊಟ್ಟಾಗ ಅವರು ವಿಧಾನಸೌಧ ಕಳಿಸ್ತಾರೆ. ನಂತರ ನಿಮಗೆ ಕ್ಯಾನ್ಸಲ್ ಒಂದು ಲೆಟ್ರ್ ಬರುತ್ತೆ. ಅದಾದಮೇಲೆ ನಿಮಗೆ ಹಣ ನಿಮ್ಮ ಸಂದಾಯ ಆಗುತ್ತೆ. ಬಟ್ ಅದು 3 ತಿಂಗಳು ಟೈಮ್ ಅಂತಾರೆ, ಜಾಸ್ತಿ ಆಗ್ಬೋದು. ಟೈಮಿಂಗ್ಸ್ ಕೊಡೋಕ್ಕಾಗಲ್ಲ. ಟೈಮಿಂಗ್ಸು ನಾನು ಇಷ್ಟೇ ಅಂತ ಹೇಳೋಕ್ಕಲ್ಲ. ನಾನು ಹೇಳಿದ್ರೆ ಮತ್ತೆ ತಿರ್ಗಾ ರಿಪೀಟ್ ನಮಗೆ ಕಮೆಂಟ್ ಹಾಕ್ತೀರ, ಸರ್ 3 ತಿಂಗಳಾಗಿದ್ರು ನಿಮ್ಗೆ ಹಣ ಬಂದಿಲ್ಲ, ನೀವು 3 ತಿಂಗಳಾಯಿತು ಅಂತ. ಅದು ನಿಮ್ಮ ಆಫೀಸಲ್ಲೇ ನೀವು ಕೇಳ್ಕೊಳ್ಳಿ. ಸದ್ಯಕ್ಕೆ ನಮಗೆ 3 ತಿಂಗಳು ಅಂತ ಮಾಹಿತಿ ತಿಳಿಸಿದ್ದಾರೆ. ಇದು ಜಾಸ್ತಿ ಆಗೋದು, ಟೈಮಿಂಗ್ಸ್ ಜಾಸ್ತಿ ಆಗೋದು, ನೀವು ಅವ್ರನ್ನೇ ವಿಚಾರಿಸ್ಕೊಳ್ಳಿ. ಇದ್ರ ಬಗ್ಗೆ ಎಷ್ಟು ವಾಪಸ್ ಬರುತ್ತೆ ಅಂತ ನಿಮ್ಗೆ ಅವ್ರನ್ನೇ ವಿಚಾರಿಸಿ ತಿಳಿಸ್ಕೊಳ್ಳಿ. ಬಟ್ ನಿಮಗೆ ಹೇಳೋದಿಷ್ಟೇ, ನೀವು ಅರ್ಜಿ ಸಲ್ಲಿಸ್ಬೇಕು ಅಂದರೆ ನೇರವಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತಿರಲ್ಲ, ಆ ಥರ ಇಲ್ಲಿ ಫ್ಲಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ನೀವು ನೇರವಾಗಿ ಅಲ್ಲಿ ಏನೋ ಕಾವೇರಿ ಭವನದ ಹತ್ರ 8ನೇ ಫ್ಲೋರಲ್ಲಿ ಏನಿದೆಯೋ ಅಲ್ಲೇ ಹೋಗಿ ನೀವು ಅರ್ಜಿ, ಇಷ್ಟು ಡಾಕ್ಯುಮೆಂಟ್ಸ್, ನಾನು ಹೇಳೋ ಏನು ಡಾಕ್ಯುಮೆಂಟ್ಸ್ ಇದ್ದಾವೋ ಅವಷ್ಟು ನೀವು ತಗೊಂಡೋಗಿ ಕೊಟ್ಟು ನೀವು ಕ್ಯಾನ್ಸಲ್ ಪತ್ರ ಬರ್ಕೊಡ್ಬೇಕು ಅಂತ ನಿಮಗೆ ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ತಿಳಿಸ್ತೀನಿ. ಇನ್ನೊಬ್ರು ಕೇಳಿದ್ರೆ, ಸರ್ ನಾನು 14 13 ಫ್ಲೋರಲ್ಲಿ ಇದ್ದೀನಿ, ಸೆಕೆಂಡ್ ಫ್ಲೋರ್ ಬರ್ಬೋದಾ ಅಂತ ಕೇಳಿದ್ರು. ಈ ಆಪ್ಷನ್ನು ಖಂಡಿತವಾಗಿರಲ್ಲ. 14 ಫ್ಲೋರು ಮೇಲಿರೋ ಕೆಳಗೆ ಡೌನ್ ಮಾಡೋಕ್ಕೆ ಆಪ್ಷನ್ ಇರೋಲ್ಲ. ನೀವೇನೋ ಕೇಳಬೇಕು, ಈ ಥರ ಚೇಂಜಸ್ ಮಾಡಬೇಕು ಅಂದರೆ ನೀವು ಅಲ್ಲೇ ಹೋಗಿ ಕೇಳಿ. ಇದ್ರ ಬಗ್ಗೆ ನಮಗೆ ಸಾಕಷ್ಟು ಬಂದಿಲ್ಲ. ಯಾಕೆಂದರೆ ಚೇಂಜಸ್ ಮಾಡಬೇಕು ಅಂದರೆ ನೀವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ಕೊಂಡೆ ಚೇಂಜಸ್ ಮಾಡಬೇಕು. ನಂತರ ನೀವು ಕ್ಯಾನ್ಸಲ್ ಆದರೆ ಆ ಜಾಗದಲ್ಲಿ ನಿಮ್ಗೆ ಸಿಗುತ್ತೆ ಅನ್ನೋ ನಮ್ಗೆ ಗೊತ್ತಾಗಲ್ಲ. ಬಟ್ ನಾನು ಹೇಳೋದಿಷ್ಟೇ, ನೀವು ಚೇಂಜಸ್ ಮಾಡ್ಕೊಳ್ಳಿ, ಕ್ಯಾನ್ಸಲ್ ಮಾಡಿ, ಅಲ್ಲೊಂದು ಸರಿ ಆಫೀಸ್ ಹತ್ರ ವಿಸಿಟ್ ಮಾಡಿ, ನಿಮಗೆ ಇದು ಕೇಳ್ಕೊಳ್ಳಿ. ನೀವು ಅಪ್ಲಿಕೇಶನ್ ಕ್ಯಾನ್ಸಲ್ ಆಗೋದು ಮಾತ್ರ 100% ಇದು ಲೆಟ್ರ್ ನೀವು ಕೊಡಲೇಬೇಕಾಗುತ್ತೆ ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಸರ್. ನಮಸ್ಕಾರ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಹಾಕಿ, ನಾನು ಆದಷ್ಟು ಕೈಲಾದಷ್ಟು ಉತ್ತರ ಕೊಡ್ತೀನಿ. ನಮಸ್ಕಾರ.